Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಬಶೀರ್ ಅಡ್ಯನಡ್ಕ. ಸಂಘ ಪರಿವಾರಕ್ಕೆ ಕೇವಲ ಕೆಡವಿ ಮಾತ್ರ ಗೊತ್ತಿರೋದು, ಅವರಿಗೆ ಏನನ್ನೂ ಕೂಡ ಕಟ್ಟಿ ಗೊತ್ತೇ ಇಲ್ಲ. ಬರೀ ಕೆಡವುದನ್ನಷ್ಟೇ ಅವರು ಕಾಯಕ ಮಾಡಿಕೊಂಡಿದ್ದಾರೆ. ಅವರಿಗೆ ಮಸೀದಿ ಕೆಡವಿ ಆಯಿತು, ಮಂದಿರಗಳನ್ನು ಕೆಡವಿ ಆಯಿತು, ಜನರನ್ನ ಕೆಡವಿ ಆಯಿತು, ದೇಶವನ್ನು ಕೆಡವಿ ಆಯಿತು. ಈಗ ಔರಂಗಜೇಬ್ ಅವರ ಸಮಾಧಿಯನ್ನ ಕೆಡವೋಕೆ ಬಂದಿದ್ದಾರೆ. ಆದರೆ ಸಂಘ ಪರಿವಾರಕ್ಕೆ ಔರಂಗಜೇಬರ ಸಮಾಧಿಯನ್ನ ಟಚ್ ಮಾಡೋಕ್ಕೂ ಆಗಲ್ಲ. BJP ಸರ್ಕಾರಕ್ಕೇನೆ ಔರಂಗಜೇಬರ ಸಮಾಧಿ ಮುಟ್ಟೋಕೆ ಆಗಲ್ಲ ಅಂದಮೇಲೆ ಔರಂಗಜೇಬರ ಸಮಾಧಿಯನ್ನ ಇಲ್ಲದಂತೆ ಮಾಡಬೇಕು ಅಂತ ಬೇಡಿಕೆ ಇಟ್ಟು ಸಂಘ ಪರಿವಾರದವರು ನಾಗಪುರದಲ್ಲಿ ಪ್ರತಿಭಟನೆ ಮಾಡಿದ್ರು. ಪ್ರತಿಭಟನೆ ಹೆಸರಲ್ಲಿ ಗಲಾಟೆ ಕೂಡ ಮಾಡಿದ್ದಾರೆ. ಅಲ್ಲಿ ಬಹುದೊಡ್ಡ ಹಿಂಸಾಚಾರ ನಡೆದಿದೆ. ಸಮಾಜದ ನೆಮ್ಮದಿಗೆ ಬೆಂಕಿ ಹಚ್ಚಿದ್ದಾರೆ. RSS ಮುಖ್ಯ ಕಾರ್ಯಾಲಯ ಇರುವ ಮಹಾರಾಷ್ಟ್ರದ ನಾಗಪುರದಿಂದಲೇ ಈ ಘಟನೆ ನಡೆದಿದೆ. ಸಿಎಂ ಫಡ್ನವೀಸ್ ತವರಲ್ಲೇ ಈ ಹಿಂಸಾಚಾರ ನಡೆದಿರೋದು. ಅಷ್ಟೇ ಅಲ್ಲ, ಔರಂಗಜೇಬ್ ಸಮಾಧಿ ಬಗ್ಗೆ ಸಿಎಂ ಫಡ್ನವೀಸ್ ಹೇಳಿಕೆ ನಂತರದಲ್ಲಿ ಇಷ್ಟೆಲ್ಲ ಆಗಿರೋದು. ಹಾಗಾಗಿ ನಾಗಪುರ ಹಿಂಸಾಚಾರಕ್ಕೆ ಅಲ್ಲಿನ ಸಿಎಂ ಫಡ್ನವೀಸ್ ಕೂಡ ಕಾರಣರಾಗ್ತಾರೆ. ಔರಂಗಜೇಬರ ಹೆಸರು ಬಳಸಿಕೊಂಡು ಸಮಾಜದಲ್ಲಿ ಅಶಾಂತಿ ಮೂಡಿಸುವುದು, ದ್ವೇಷ ಬೆಳೆಸುವುದು ಅವರ ದುರುದ್ದೇಶ. ಅದನ್ನ ಒಂದು ಸಿನಿಮಾ ಮೂಲಕ ಅವರು ಶುರು ಮಾಡಿದ್ರು. ಛಾವಾ ಅನ್ನೋ ಆ ಪ್ರೊಪಗಾಂಡ ಸಿನಿಮಾದ ಬಗ್ಗೆ ನಂತರ ಮಾತಾಡೋಣ. ಈಗ ಮಹಾರಾಷ್ಟ್ರದ ಕೋಮುವಾದಿ BJP ಸರ್ಕಾರ ಮತ್ತು ಸಂಘ ಪರಿವಾರ ಮಾಡ್ತಾ ಇರುವ ಔರಂಗಜೇಬ್ ಪಾಲಿಟಿಕ್ಸ್ ಬಗ್ಗೆ ಮಾತನಾಡೋಣ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಒತ್ತಿ. ನಮಗೆ ನಿಮ್ಮ ಬೆಂಬಲ ಅತ್ಯಗತ್ಯ. 407 ವರ್ಷಗಳ ಹಿಂದೆ ಜನಿಸಿ 318 ವರ್ಷಗಳ ಹಿಂದೆ ಮರಣಿಸಿದ ಮೊಘಲ್ ಚಕ್ರವರ್ತಿ ಔರಂಗಜೇಬ್. ಆ ಔರಂಗಜೇಬರಿಗೆ ಸಂಘ ಪರಿವಾರ ಈಗಲೂ ಭಯ ಬೀಳುತ್ತೆ ಅಂದರೆ ಅವರು ಪುಕ್ಕಲ್ರೇ ಇರಬೇಕು. ಅಸಲಿಗೆ ಸಂಘ ಪರಿವಾರ ಔರಂಗಜೇಬರನ್ನ ಪ್ರೀತಿ ಮಾಡಬೇಕು, ದ್ವೇಷ ಮಾಡಬಾರ್ದು. ಯಾಕಂದ್ರೆ ಈ ಸಂಘಿಗಳ ಪೂರ್ವಜರು ಔರಂಗಜೇಬರ ಜೊತೆ ಕೈ ಜೋಡಿಸಿದ್ರು. ಈಗ RSSನ ದೊಡ್ಡ ದೊಡ್ಡ ತಲೆಗಳು ಇದ್ದಾವಲ್ಲ, ಅವರ ಪೂರ್ವಜರು ಅಂದು ಔರಂಗಜೇಬ್ ಜೊತೆ ಕೈ ಜೋಡಿಸಿದ್ರು. ಇವರ ಪೂರ್ವಜರಾದ ಪೇಶ್ವೆಗಳು, ಮೇಲ್ಜಾತಿಯವರು ಇದೇ ಔರಂಗಜೇಬರ ಜೊತೆ ಶಾಮೀಲಾಗಿದ್ರು. ಅವರು ಶಿವಾಜಿಯ ಜೊತೆಗೂ ಚೆನ್ನಾಗಿರ್ಲಿಲ್ಲ. ಶಿವಾಜಿಯ ಮಗನಿಗಂತೂ ದ್ರೋಹವೇ ಮಾಡಿದ್ರು. ಅದೇ ಪೇಶ್ವೆಗಳ ಸಂತಾನವಾದ ಸಾವರ್ಕರ್ ಮತ್ತು ಗೋಲ್ವಲ್ಕರ್ ಸಂಭಾಜಿಯ ಬಗ್ಗೆ ಏನ್ ಬರೆದಿದ್ದಾರೆ ಅಂತೆಲ್ಲ ನೀವೇ ನೋಡಿದ್ದೀರಿ. ಸಂಭಾಜಿಯನ್ನ ಕುಡುಕ, ಕಾಮುಕ ಅಂತೆಲ್ಲ ಇವರೇ ಜರ್ದಿರೋದು. ಇತಿಹಾಸ ಸಾಕ್ಷಿ ಇದೆ. ಶಿವಾಜಿಗೆ ಪೇಶ್ವೆಗಳ ಮೇಲೆ ನಂಬಿಕೆ ಇರಲಿಲ್ಲ. ಹಾಗಾಗಿ ಶಿವಾಜಿ ಮುಸ್ಲಿಮರು ಮತ್ತು ದಲಿತರಿಗೆ ಹೆಚ್ಚು ಮಣೆ ಹಾಕಿದ್ದ. ಶಿವಾಜಿಯ ಕಾಲಾನಂತರದಲ್ಲಿ ಪೇಶ್ವೆಗಳು ಶಿವಾಜಿಯ ಕುಟುಂಬಕ್ಕೆ ದ್ರೋಹ ಮಾಡಿದರು. ಶಿವಾಜಿಯ ಮಗ ಸಂಭಾಜಿಯನ್ನ ಔರಂಗಜೇಬ ಸೆರೆ ಹಿಡಿಯಲು ಸಹಾಯ ಮಾಡಿದವರೇ ಈ ಪೇಶ್ವೆಗಳು. ಆ ಪೇಶ್ವೆಗಳ ಸಂತಾನವೊಂದು ಈಗ ಮಹಾರಾಷ್ಟ್ರದ ಮುಖ್ಯಮಂತ್ರಿಯಾಗಿದ್ದಾರೆ. ಔರಂಗಜೇಬ್ ಜೊತೆ ಶಾಮೀಲಾಗಿದ್ದ ಸಂತತಿಯ ಕುಡಿ ಈಗ ಔರಂಗಜೇಬರಿಗೆ ಉಲ್ಟಾ ಮಾತಾಡ್ತಾ ಇದೆ. ಮಹಾರಾಷ್ಟ್ರದ ಸಿಎಂ ಫಡ್ನವೀಸ್ ಔರಂಗಜೇಬ್ ಸಮಾಧಿ ವಿರುದ್ಧ ಮಾತನಾಡಿದ್ದಾರೆ. ಔರಂಗಜೇಬ್ ಸಮಾಧಿಯನ್ನ ಮಹಾರಾಷ್ಟ್ರ ಸರ್ಕಾರವೇ ರಕ್ಷಿಸಬೇಕಾಗಿರುವುದು ದುರಾದೃಷ್ಟಕರ ಅಂತ ಅವರು ಹೇಳಿದ್ದಾರೆ. ಈ ಫಡ್ನವೀಸ್ ಮಹಾರಾಷ್ಟ್ರದ ಸಿಎಂ ಆಗಿದ್ದು ದುರಾದೃಷ್ಟಕರ ಅಂತ ಸಮಾಧಿಯೊಳಗಿನಿಂದ ಶಿವಾಜಿ ಹೇಳ್ತಿರ್ಬೋದು, ಶಿವಾಜಿ ಮಗ ಸಂಭಾಜಿಯು ಅದನ್ನೇ ಹೇಳ್ತಾ ಇರ್ಬೋದು. ಅಸಲಿಗೆ ಈ ಫಡ್ನವೀಸ್ ಅವರು ಔರಂಗಜೇಬರ ಅಭಿಮಾನಿ ಆಗ್ಬೇಕಾಗಿತ್ತು. ಯಾಕೆಂದ್ರೆ ಫಡ್ನವೀಸ್ ಅವರ ಪೂರ್ವಜರಾದ ಪೇಶ್ವೆಗಳು ಔರಂಗಜೇಬರ ಜೊತೆಯಲ್ಲಿದ್ದರು, ಔರಂಗಜೇಬರ ಪರ ಕೆಲಸ ಮಾಡಿದ್ರು. ಸಂಭಾಜಿಯ ಭೀಕರ ಅಂತ್ಯಕ್ಕೆ ಆ ಪೇಶ್ವೆಗಳು ಕೂಡ ಕಾರಣಕರ್ತರು. ಅದೇ ಪೇಶ್ವೆಗಳ ಕುಡಿ ಫಡ್ನವೀಸ್ ನಿಜವಾಗಿಯೂ ಔರಂಗಜೇಬ್ ಪರವಾಗಿ ಇರಬೇಕಾಗಿತ್ತು. ಆದರೆ ಫಡ್ನವೀಸ್ ತನ್ನ ಪೂರ್ವಜರ ಇತಿಹಾಸಕ್ಕೆ ವಿರುದ್ಧವಾಗಿದ್ದಾರೆ ಅಥವಾ ಹಾಗೆ ಇರೋ ಥರ ತೋರಿಸ್ಕೊಳ್ತಾ ಇದ್ದಾರೆ. ಯಾಕಂದ್ರೆ ಈಗ ಚಕ್ರವರ್ತಿ ಔರಂಗಜೇಬ್ ಇಲ್ಲ. ಈಗ ಅವರ ರಾಜಕೀಯ ಬೇಳೆ ಬೇಯಬೇಕಾದ್ರೆ, ಇವರ ಹಿಂದುತ್ವ ಎಂಬ ಡೋಂಗಿ ರಾಜಕೀಯ ಎಲ್ಲ ಕೂಡ ನಡಿಬೇಕಾದ್ರೆ ಔರಂಗಜೇಬನನ್ನ ಕೇವಲ ಇವರು ಮುಸ್ಲಿಮರನ್ನಾಗಿ ತೋರಿಸಿ ಅಲ್ಲಿ ಹಿಂದೂ ಮುಸ್ಲಿಂ ಹೆಸರಲ್ಲಿ ರಾಜಕೀಯ ಲಾಭ ಪಡಿಬೇಕು. ಆ ಕಾರಣಕ್ಕಾಗಿ ಪೇಶ್ವೆಗಳ ಸಂತಾನಗಳು ಕೂಡ ಔರಂಗಜೇಬರಿಗೆ ವಿರುದ್ಧವಾಗಿ ಅದನ್ನ ತೋರಿಸ್ಕೊಳ್ತಾ ಇದ್ದಾರೆ. ಅದರ ಭಾಗವಾಗಿ ಫಡ್ನವೀಸ್ ಅವರು ಔರಂಗಜೇಬರ ಸಮಾಧಿ ವಿರುದ್ಧ ಮಾತನಾಡಿದ್ರು. ಔರಂಗಜೇಬ್ ಸಮಾಧಿ ಇರೋದು ಮಹಾರಾಷ್ಟ್ರದ ಔರಂಗಾಬಾದ್ ಜಿಲ್ಲೆಯ ಕುಲ್ದಾಬಾದ್ನಲ್ಲಿ. ಅಲ್ಲಿನ ನಿಜಾಮುದ್ದೀನ್ ದರ್ಗಾದ ವಠಾರದಲ್ಲಿ ಔರಂಗಜೇಬ್ ಅವರ ಸಮಾಧಿ ಇದೆ. ವಿಶೇಷ ಅಂದ್ರೆ ಇತರೆ ಮೊಘಲ್ ದೊರೆಗಳಂತೆ ಔರಂಗಜೇಬ್ ಸಮಾಧಿಗೆ ದೊಡ್ಡ ದೊಡ್ಡ ಸ್ಮಾರಕ ನಿರ್ಮಾಣ ಮಾಡಲಾಗಿಲ್ಲ. ಅಖಂಡ ಭಾರತದ ಚಕ್ರವರ್ತಿಯಾಗಿದ್ದ ಔರಂಗಜೇಬ್ ಅದನ್ನ ಬಯಸ್ಲೂ ಇಲ್ಲ. ಹಾಗಾಗಿ ಅವರ ಇಷ್ಟದ ಸಂತರಾಗಿದ್ದ ನಿಜಾಮುದ್ದೀನ್ ವಲಿ ಅವರ ದರ್ಗದ ಆವರಣದಲ್ಲಿ ಔರಂಗಜೇಬ್ ಅವರನ್ನ ಸಮಾಧಿ ಮಾಡಲಾಗಿತ್ತು. ಈ ಸಮಾಧಿ ಈಗ ಭಾರತದ ಪುರಾತತ್ವ ಇಲಾಖೆಗೆ ಸೇರಿದ ಆಸ್ತಿ. ಭಾರತದ ಪುರಾತತ್ವ ಸರ್ವೇಕ್ಷಣಾ ಇಲಾಖೆ ಅದನ್ನ ನೋಡಿಕೊಳ್ತಾ ಇದೆ. ಅಂದ್ರೆ ಸರ್ಕಾರವೇ ಅದನ್ನ ಸಂರಕ್ಷಣೆ ಮಾಡಬೇಕಾಗಿದೆ. ಕೇಂದ್ರದ ಮೋದಿ ಸರ್ಕಾರ ಮತ್ತು ಮಹಾರಾಷ್ಟ್ರದ ಫಡ್ನವೀಸ್ ಸರ್ಕಾರ ಔರಂಗಜೇಬ್ ಅವರ ಸಮಾಧಿಯನ್ನ ರಕ್ಷಣೆ ಮಾಡಲೇಬೇಕಾಗಿದೆ. ಹಾಗಾಗಿ ಔರಂಗಜೇಬ್ ಸಮಾಧಿಯನ್ನ ತೆಗೆದು ಹಾಕಲು, ತೆರವು ಮಾಡಲು ಅಥವಾ ನಾಶ ಮಾಡಲು ಈ BJP ಸರ್ಕಾರಕ್ಕೆ ಸಾಧ್ಯವೇ ಇಲ್ಲ. ಮೋದಿ ಸರ್ಕಾರದಿಂದಲೂ ಅದನ್ನ ಮಾಡೋಕೆ ಆಗಲ್ಲ. ಪೇಶ್ವೆಯ ಸಂತಾನ ಫಡ್ನವೀಸ್ ಅವರ ಸರ್ಕಾರದಿಂದಲೂ ಆ ಕೆಲಸ ಆಗಲ್ಲ. ಯಾಕಂದ್ರೆ ಔರಂಗಜೇಬ್ ಸಮಾಧಿ ಭಾರತದ ಪುರಾತತ್ವ ಇಲಾಖೆಗೆ ಸೇರಿದ್ದು, ಅದನ್ನ ಇವರ ಸರ್ಕಾರ ರಕ್ಷಣೆ ಮಾಡಲೇಬೇಕಾಗಿದೆ. ಇದು ಗೊತ್ತಿದ್ರೂ ಸಂಘ ಪರಿವಾರದವರು ಬೀದಿಗೆ ಇಳಿದು ಪ್ರತಿಭಟನೆ ಮಾಡಿ ಹಿಂಸಾಚಾರ ಮಾಡ್ತಾರೆ. ಅಂದ್ರೆ ಅವರು ಇಲ್ಲಿ ರಾಜಕೀಯ ಮಾಡೋದು, ಕೋಮು ಧ್ರುವೀಕರಣ ಮಾಡೋದು, ಸಮಾಜದಲ್ಲಿ ಅಶಾಂತಿ ಮೂಡಿಸಿ ದ್ವೇಷ ಬಿತ್ತಿ ಸಮುದಾಯಗಳ ನಡುವೆ ವೈಷಮ್ಯ ನೆಲೆಗೊಳ್ಳುವಂತೆ ಮಾಡೋದು. ನಾಗಾಪುರದಲ್ಲಿ ಏನು ಹಿಂಸಾಚಾರ ನಡೆಯಿತು ಅದಕ್ಕೆ ಮಹಾರಾಷ್ಟ್ರ ಸಿಎಂ ಫಡ್ನವೀಸ್ ಅವರೇ ಪ್ರಮುಖ ಕಾರಣ.
ಆದರೆ ತನ್ನ ತಲೆ ಉಳಿಸ್ಕೊಳ್ಳಲು ಆ ಮನುಷ್ಯ ಚಾವಾ ಸಿನಿಮಾವನ್ನ ಗುರಾಣಿ ಮಾಡಿಕೊಂಡಿದ್ದಾರೆ. ಚಾವಾ ಸಿನಿಮಾ ನೋಡಿ ಜನ ಕೆರಳಿದ್ದಾರೆ, ಅವರು ಔರಂಗಜೇಬ್ ಸಮಾಧಿಯನ್ನ ತೆರವು ಮಾಡಲು ಒತ್ತಾಯಿಸಿದ್ದಾರೆ ಅಂತ ಫಡ್ನವೀಸ್ ಡ್ಯಾಮೇಜ್ ಕಂಟ್ರೋಲ್ ಮಾಡೋಕೆ ನೋಡಿದ್ದಾರೆ. ಈಗ ಔರಂಗಜೇಬ್ ಹೆಸರಲ್ಲಿ ಏನ್ ರಾಜ್ಯಕ್ಕೆ ನಡೀತಾ ಇದೆಯೋ ಅದಕ್ಕೆ ಚಾವಾ ಸಿನಿಮಾ ಕೂಡ ಕಾರಣ. ಅದು ಕೇವಲ ಸಿನಿಮಾ ಆಗಿರಲಿಲ್ಲ, ಅದೊಂದು propaganda. Kashmir Files, Kerala Story, Accidental Prime Minister ಚಿತ್ರಗಳ ಥರ ಈ ಚಾವಾ ಸಿನಿಮಾ ಕೂಡ ಪ್ರೊಪಗಂಡ ಸಿನಿಮಾ ಆಗಿದೆ. ಸಿನಿಮಾಗಳು ಈಗ ಸಮಾಜದ ನೆಮ್ಮದಿಯನ್ನ ಹಾಳು ಮಾಡುವ ಕೆಲಸಕ್ಕೂ ಉಳಿದಿದೆ. ಇದು ನಿಜಕ್ಕೂ ದುರಂತ. ಒಂದು ಕಾಲ ಇತ್ತು, ಆವಾಗ ಸಿನಿಮಾ ಸಮಾಜಮುಖಿಯಾಗಿತ್ತು. ಸಿನಿಮಾ ಅಂದ್ರೆ ಈ ಸಮಾಜಕ್ಕೆ ಸಂದೇಶ ನೀಡ್ತಾ ಇತ್ತು. ಕಲೆಯ ಮೂಲಕ ಸಮಾಜವನ್ನ ತಿದ್ದಿ ಸರಿಪಡಿಸುವ ಕೆಲಸ ಆಗ್ತಾ ಇತ್ತು. ಸಿನಿಮಾ ಮೂಲಕ ಶಾಂತಿ, ಪ್ರೀತಿ, ವಿಶ್ವಾಸ, ಭಾತೃತ್ವ, ಸೌಹಾರ್ದತೆ ಮೂಡಿಸುವ ಕೆಲಸ ಆಗ್ತಾ ಇತ್ತು. ಆದ್ರೆ ಈಗ ಸಿನಿಮಾ ಮೂಲಕ ಸಮಾಜವನ್ನ ಒಡೆಯುವ ಕೆಲಸ ಆಗ್ತಾ ಇದೆ. ಸಿನಿಮಾ ಮೂಲಕ ದ್ವೇಷವನ್ನು ಬಿತ್ತಲಾಗ್ತಾ ಇದೆ. ಇಂತಹ ಸಿನಿಮಾಗಳನ್ನ ಸಮಾಜ ಬಹಿಷ್ಕರಿಸಬೇಕು. ಫಡ್ನವೀಸ್ರಂತಹ ರಾಜಕಾರಣಿಗಳ ಕೋಮು ಆಟಗಳನ್ನ ಜನ ತಿರಸ್ಕರಿಸಬೇಕು. ಸಂಘ ಪರಿವಾರದ ದ್ವೇಷದ ಸಿದ್ಧಾಂತವನ್ನ ಜನ ವಿರೋಧ ಮಾಡಬೇಕು. ಆಗ ನಾಗಾಪುರದಂತಹ ಘಟನೆ ನಡೆಯೋದಿಲ್ಲ. ಇದು ಈ ಹೊತ್ತಿನ Prasthutha News ವಿಶೇಷ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.